ಇದನ್ನು ವೇದಿಕೆಯಲ್ಲಿ ಹೇಳಬೇಕು ಹೇಳಬಾರ್ದಂತ ಭಾಳ ಅಂದ್ಕೊಂಡಿದ್ದೆ ಆದರೆ ಹೇಳದೆ ಇದ್ದರೆ ನಡೆಯುವುದಿಲ್ಲ ಅನ್ನೋದು ಕೇಳಕತ್ತಿದ್ದ ಕೆಲವು ದಿನಗಳ ಹಿಂದೆ ಗೌಶಿದ್ದೇಶ್ವರನ ಹೆಸರನ್ನು ರೈಲ್ವೆ ಸ್ಟೇಷನ್ಗೆ ಇಡಬೇಕು ಅಂತ ಅದೇನು ನೀವೇನು ಪೋಸ್ಟ್ ಮಾಡೋದು ಆ ಸಂಘಟನೆ ಕೊಡೋದು ಈ ಸಂಘಟನೆ ಕೊಡೋದು ನಾನೆಲ್ಲ ಭಕ್ತರಲ್ಲಿ ಹೇಳುವುದಿಷ್ಟೇ ಗೌಶಿದ್ದಪ್ಪ ಜನ ಮಠವನ್ನು ನಮ್ಮ ಆವರಣ ಬಿಟ್ಟು ಒಟ್ಟು ಬಯಲಿ ಕರ್ಕೊಂಡು ಹೋಗ್ಬೇಡ್ರಿ ನಮಗಿದೆ ನಿಮ್ಮೆಲ್ಲ ಕೇಳ್ಕೊಳ್ಳೋದು ನಾನು ಎಷ್ಟಕ್ಕೆ ಸೀಮಿತ ಅದೇನಿ ಇವತ್ತು ರೈಲ್ವೆ ಅಂತೀರಿ ನಾಳೆ ವಿಶ್ವವಿದ್ಯಾಲಯಕ್ಕಂತೀರಿ ಏರ್ಪೋರ್ಟಿಗೆ ಅಂತೀರಿ ಏನು ಗುದ್ದಾಡ್ಕೊಂತ ಹೋಗೋದಿರ್ತೈತೆ ಅವ್ರ ಜೊತೆಗೆ ಏಸು ಮಂದಿ ಸ್ಟ್ರೈಕ್ ಮಾಡೋರು ಅಲ್ಲೇ ಕುಂತಾರ ನಿಮಗೊಂದ ಹೇಳ್ತೀನಿ ನಾನು ಪಜ್ ನಿಮ್ಮೆಲ್ಲರ ಉಸಿರಿನಲ್ಲಿರುವಾಗ ಮತ್ತೊಂದು ಕವನ ಹೆಸರು ಹಾಕಂತ ಎಂದು ಇದು ಇದು ಕೊನೆ ಇನ್ಮೇಲೆ ನಾ ಯಾವ ಭಕ್ತರಿಗೆ ಈ ವಿಷಯದಲ್ಲಿ ಹೇಳುವುದಿಲ್ಲ ಎಂದು ಗೌಶಿದ್ದ ಪಜ್ಜಿನ ನಿಮ್ಮ ಭಕ್ತಿ ನನಗೆ ಗೊತ್ತೈತಿ ಅದಕ್ಕೆ ಹೆಸರಿಡಬೇಕು ಇದಕ್ಕೆ ಹೆಸರಿಡಬೇಕು ಆ ಪೋಸ್ಟ್ ಮಾಡಬೇಕು ಈ ಪೋಸ್ಟ್ ಮಾಡಬೇಕು ನೀವು ಪೋಸ್ಟ್ ಮಾಡೋದ್ರು ನಮ್ಮನ್ನು ಪೋಸ್ಟ್ ಮಾರ್ಟಮ್ ಮಾಡ್ತಿರೋದ್ರಾಗಷ್ಟೆ ಸೊ ಅದನ್ನು ಮಾಡಬೇಡ್ರಿ ಎರಡನೇದು ನನ್ನ ಮೇಲೆ ನಿಮಗೆ ಭಾಳ ಅಭಿಮಾನ ಇರ್ಬೋದು ಪ್ರೀತಿ ಇರ್ಬೋದು ಗವಿಮಠವನ್ನು ಇನ್ನೊಂದು ಮಠದ ಜೊತೆ ಹೋಲಿಸುವುದು ಗವಿಮಠದ ಸ್ವಾಮಿಗಳನ್ನು ಇನ್ನೊಂದು ಮಠದ ಸ್ವಾಮಿಗಳ ಜೊತೆ ಹೋಲಿಸುವುದು ಕಂಪ್ಯಾರಿಸನ್ ಮಾಡೋದು ಅದಕ್ಕೊಂದು ಪೋಸ್ಟ್ ಹಾಕೋದು ದಯವಿಟ್ಟು ಇದನ್ನೆಲ್ಲ ಮಾಡಬೇಡಿ ನಾನು ತಿಳ್ಕೊಂಡಿದ್ದಿಷ್ಟೇ ಇಡೀ ನಾಡಿನ ಎಲ್ಲ ಪೂಜ್ಯರ ಪಾದದ ಧೂಳಾಗಿ ನಾವು ಬದುಕಬೇಕಷ್ಟೆ ಯಾರ ಜೊತೆಗೂ ಓದಿಸ್ಬಾಟ ಯಾರ ಏನಂದ್ರೆ ನೀವು ಸುಮ್ಮನೆ ಕುಂದ್ರೆ ಮಂದೆಲ್ಲ ಅಜ್ಜಿಯವ್ರಿಗೆ ಆ ಪ್ರಶಸ್ತಿಗೆ ಹೆಸರು ಕೊಡ್ರಿ ಈ ಪ್ರಶಸ್ತಿ ಕೊಡ್ರಿ ಅಂತ ಪೋಸ್ಟ್ ಮಾಡೋಕ್ಕೆ ಶುರು ಮಾಡ್ತೀರಿ ನಾನು ಬರುವ ಪ್ರಶಸ್ತಿಗಳನ್ನು ತಿರಸ್ಕರಿಸುವಷ್ಟು ದೊಡ್ಡವನಲ್ಲ ಅದನ್ನು ಸ್ವೀಕರಿಸುವ ಅರ್ಹತೆ ನನಗಿಲ್ಲ ಅನ್ನುವಂಥ ವಿನಯವಂತ ನಾನು ಅಷ್ಟೇ ವಿನಮ್ರತೆ ನನ್ನಲ್ಲಿದೆ ಆ ಅರ್ಹತೆ ಬೇಕು ಅದು ನನ್ನಲ್ಲಿಲ್ಲ ಅದಕ್ಕಾಗಿ ನನಗೂ ದೊಡ್ಡ ಪ್ರಶಸ್ತಿ ಅಂದ್ರೆ ನೀವೆಲ್ಲ ಪ್ರೀತಿಯಿಂದ ನಮ್ಮ ಅಜ್ಜರಂತ ನೀವು ಜಾಗ ಕೊಟ್ಟಿರಲ್ಲ ಅದು ಬರ್ತು ದಯವಿಟ್ಟು ಇನ್ನು ಮುಂದೆ ಈ ಮೂರು ಯಾರು ಮಾಡಬೇಡ್ರಿ ನಮಸ್ಕಾರ ತಮಗೆ ಅಜ್ಜವರು ನನಗೆ ಹೇಳಿಬಿಟ್ಟಿದ್ದಾರೆ ಇದನ್ನು ನಾನು ನಾನು ಮಾಡೋದು ಇಷ್ಟೇ ಕೆಲಸ ಏನು ಅಂದ್ರೆ ಒಂದು ಪೂಜಾ ಓದು ಮತ್ತು ಸೇವೆ ನನಗೆ ಆ ಜಾತಿ ಈ ಧರ್ಮ ಆ ಧರ್ಮಗಳ ಗಲಾಟೆಗೂ ಕರ್ಕೊಂಡು ಹೋಗಬೇಡ್ರಿ ನನ್ನ ಧರ್ಮ ಮತ್ತು ನನ್ನ ಧರ್ಮದ ಪರಿಭಾಷೆ ಏನು ಅಂದ್ರೆ ಲವ್ವಾಲ್ ಸರ್ವಾಲ್ ಇದು ನನ್ನ ಧರ್ಮದ ಪರಿಭಾಷೆ ಅಷ್ಟೆ ಎಲ್ಲರನ್ನು ಪ್ರೀತಿಸು ಎಲ್ಲರನ್ನು ಸೇವಾ ಮಾಡು ಇದನ್ನು ಬಿಟ್ಟು ಇದಕ್ಕೆ ಮಿಕ್ಕಿದ ಧರ್ಮದ ಪಾರಿಭಾಷೆಗಳನ್ನು ತಿಳಿದುಕೊಳ್ಳುವಷ್ಟು ಪಂಡಿತನೂ ನಾನು ಅಲ್ಲ ನನಗೆ ಗೊತ್ತಿರುವುದು ಇಷ್ಟೇ ನಾನು ಇದನ್ನು ಮಾಡ್ತೀನಿ ಇದನ್ನು ಬಿಟ್ಟು ದಯವಿಟ್ಟು ನನಗೆ ಯಾವ ಹೊರಗೂ ಕರ್ಕೊಂಡು ಹೋಗ್ಬೇಡ್ರಿ ನನಗೆ ಅಜ್ಜರ್ ಹೇಳ್ಯಾರ ನಾನು ಎಲ್ಲಿ ನನ್ನ ಶಿಕ್ಷಣ ಸಂಸ್ಥೆಗಳಲ್ಲಿರಲಿ ಮಠದಲ್ಲಿರಲಿ ಪತ್ರಿಕೆಯಲ್ಲಿರಲಿ ನನ್ನ ಫೋಟೋ ಎಲ್ಲಿ ಹಾಕಿಲ್ಲ ನಾನು ಮಠದಾಗ ಇರೋದು ಅಜ್ಜರ ಫೋಟೋ ಒಂದೇ ಗದ್ದಿಗೆ ಯಾರೋ ಕೇಳಿದ್ರೆ ನನಗೆ ಅಲ್ಲ ಅಜ್ಜರು ನಿಮ್ಮ ಮಠದಾಗ ಫೋಟೋ ಹಾಕಿಲ್ಲಲ್ಲ ಅಂತ ಮತ್ತು ನೀವು ಯಾರ್ದು ನೋಡಿದ್ರಿ ಮಠದಾಗ ಅಂತ ಕೇಳಿದೆ ನಾನು ಒಬ್ರು ಯಾರೋ ಗುಲ್ಬರ್ಗದಿಂದ ಬಂದಿದ್ದರು ನಿಮ್ಮ ಫೋಟೋ ಕಂಡಿಲ್ಲಲ್ಲ ನೀವು ಮಠದಾಗ ಅಡ್ಡಾಡಿದ್ರೇನು ಅಡ್ಡಾಡಿದೆ ಯಾರ್ದು ಕಂಡತ್ತ ನಿಮ್ಗೆ ಅಲ್ಲಿ ಗುರುಗಳು ವೀರ ಸ್ವಾಮಿಗಳ್ದು ಕಂಡತ್ತ ಅಲ್ಲ ಮನೆಯಾಗ ಫೋಟೋ ಯಾರು ಇರ್ತಾವ ಮಾಲಕರು ಇರ್ತಾವ ಆಳ ಮಕ್ಕಳು ಫೋಟೋ ಯಾರು ಹಾಕಿರ್ತಾರೆ ಯಾರೋ ಹಾಕೋದಿಲ್ಲ ಅವ್ರ ಮಾಲಕರು ಅಷ್ಟೆ ಅವರ ಆಳಮಗ ನಾನು ದೇಹ ಈ ದೇಹದೊಳಗೆ ಜೀವಿರುವಷ್ಟು ದಿವಸ ಅವನ ಸೇವಾ ಮಾಡೋದು ಮತ್ತು ಸಾಧ್ಯ ಇದ್ದಷ್ಟು ನಿಮ್ಮ ಸೇವಾ ಮಾಡೋದು ಇಷ್ಟು ಬಿಟ್ಟರೆ ಬೇರೆ ಗೊತ್ತಿಲ್ಲ ನನಗೆ ಮತ್ತು ನನಗೆ ಎಳ್ಕೊಂಡು ಹೋಗ್ಬಿಟ್ರೆ ಒತ್ತಾಯ ಮಾಡಿ ಅದಕ್ಕೆ ನನ್ನ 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 ಭಾವನೆಗಳನ್ನು ನೀವು ಅರ್ಥ ಮಾಡಿಕೊಡ್ರಿ ಅಷ್ಟೇ ಯಾಕಂದರೆ ಸಮಾಜ ಬಹಳ ಸೂಕ್ಷ್ಮವಾಗಿ ಹೋಗ್ತಾ ಇದೆ ನನಗೆ ಹೊರಗಿನ ವಿಷಯಗಳಲ್ಲಿ ಆಸಕ್ತಿ ಇಲ್ಲ ತಮಗೆಲ್ಲ ಧನ್ಯವಾದ